Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮಗಳಲ್ಲಿನ ವಿದ್ಯುತ್ ಕಂಬಗಳು ಮುರಿದು ಬೀಳುವಂತಹ ಸ್ಥಿತಿಯಲ್ಲಿದ್ರೂ ಕೂಡ ದುರಸ್ತಿ ಪಡಿಸದೆ ಹೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸುತ್ತಿದ್ದಾರೆ. ತಾಲೂಕಿನ ಬೀಡಿ ಗ್ರಾಮ ಒಂದು ಹೋಬಳಿ ಆಗಿದ್ದು, ಪ್ರದೇಶ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳ ಜನರು ವಸ್ತುಗಳನ್ನ ಖರೀದಿಸಲು ಇಲ್ಲಿಗೆ ಆಗಮಿಸುತ್ತಾರೆ. ಮಾರ್ಕೆಟ್ನ ಮುಖ್ಯ ರಸ್ತೆಗಳಲ್ಲಿ ಕೆಲವು ವಿದ್ಯುತ್ ಕಂಬಗಳು ಬಹಳ ಹಳೆಯದಾಗಿದ್ದು ಅವು ಮುರಿದು ಬೀಳುವಂತಹ ಸ್ಥಿತಿಯಲ್ಲಿವೆ. ಹೀಗಿದ್ರೂ ಕೂಡ ಹೆಸ್ಕಾಂ ಅಧಿಕಾರಿಗಳು ಯಾವುದೇ ದುರಸ್ತಿ ಕ್ರಮಗಳನ್ನ ಕೈಗೊಳ್ಳುತ್ತಿಲ್ಲ. ಈ ಹಿಂದೆ ನಮ್ಮ ವಾಹಿನಿಯಲ್ಲಿ ಹೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಹಲವಾರು ಅನಾಹುತಗಳು ಸಂಭವಿಸಿದ ಸುದ್ದಿಗಳನ್ನ ಪ್ರಸಾರ ಮಾಡುತ್ತಾ ಬಂದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ಹಿಡಿ ಶಾಪ ಕೂಡ ಆಗ್ತಾ ಇದ್ದಾರೆ. ಹಾಗೂ ಈ ಹಿಂದೆ ಇವರ ನಿರ್ಲಕ್ಷ್ಯದಿಂದ ಆದಂತಹ ಅನಾಹುತಗಳಲ್ಲಿ ಪ್ರಾಣ ಕಳೆದುಕೊಂಡವರಿಗೆ ಇದುವರೆಗೂ ಪರಿಹಾರ ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಆರಿಕೆಯ ಉತ್ತರವನ್ನ ಕೊಡ್ತಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮವನ್ನ ಕೈಗೊಳ್ತಾರಾ ಅಂತ ಕಾದು ನೋಡ್ಬೇಕಿದೆ.
ಇಲ್ಲ ಇಲ್ರಿ, ಇಲ್ಲೇ ಇಲ್ಲಿದೆ ಗಿಡ್ಯಾಗ ಒಂದ ಕೆ ಬಿ ಒಂದ ಕಂಬ. ಏ ನಾಗೇಶ, ಓಯ್, ಈ ಕಡೆ ತಗೋ. ಮುಂದೆ ಸನಿಮ್ ಫೋಟೋ ತಗೋ, ಜೂಮ್ ಮಾಡಿದ್ರು ಜೂಮ್ ಮಾಡಿ ತಗೋ. ಇದನ್ನ ಕೈ ವೈರ್ ಪೂರಾ ಬೋರ್ಡ್ ಜೂಮ್ ಮಾಡಿ ತಗೋ. ಸರಿ, ಮತ್ತೆ ಗಾಡಿ ಗಾಡಿ ಬೈಟ್ ಮಾಡ. ಕೈ ವೈರ್ ತಗೋ. ಹಾ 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 ಹಾ.
ಇನ್ನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮಗಳಲ್ಲಿನ ವಿದ್ಯುತ್ ಕಂಬಗಳು ಮುರಿದು ಬೀಳುವಂತಹ ಸ್ಥಿತಿಯಲ್ಲಿದ್ರೂ ಕೂಡ ದುರಸ್ತಿಯನ್ನ ಪಡಿಸದೆ ಹೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ವಿದ್ಯುತ್ ಕಂಬಗಳು ಎಷ್ಟು ಹಳೆಯದಾಗಿದೆ ಅಂತ. ಇವು ಹೆಚ್ಚಾಗಿ ಮಳೆ ಬಂದ್ರೆ, ಜೋರಾಗಿ ಮಳೆ ಬೀಸಿದ್ರೆ, ಮಳೆ ಬಂದ್ರೆ ಅಥವಾ ಗಾಳಿ ಬೀಸಿದ್ರೆ ವಿದ್ಯುತ್ ಕಂಬಗಳು ಮುರಿ ಮುರಿದು ಬೀಳುವಂತಹ ಪರಿಸ್ಥಿತಿಗೆ ಈಗಾಗಲೇ ತಲುಪಿವೆ. ಅಷ್ಟು ಹಳೆಯದಾಗಿದೆ. ಆದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ತಾ ಇಲ್ಲ, ಇದನ್ನ ಸರಿಪಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ, ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ತಾಲೂಕಿನ ಬೀಡಿ ಗ್ರಾಮ ಒಂದು ಹೋಬಳಿ ಆಗಿದೆ ಈ ಗ್ರಾಮ. ಇನ್ನು ಈ ಪ್ರದೇಶ ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳ ಜನರು ವಸ್ತುಗಳನ್ನ ಖರೀದಿಸಲು ಇಲ್ಲಿಗೆ ಆಗಮಿಸ್ತಾರೆ. ಮಾರ್ಕೆಟ್ನ ಮುಖ್ಯ ರಸ್ತೆಗಳಲ್ಲಿ ಕೆಲವು ವಿದ್ಯುತ್ ಕಂಬಗಳು ಬಹಳ ಹಳೆಯದಿದ್ದು ಅವು ಮುರಿದು ಬೀಳುವ ಸ್ಥಿತಿಯಲ್ಲಿದ್ರು ಕೂಡ ಅಧಿಕಾರಿಗಳು ಇತ್ತ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳು ಯಾವುದೇ ದುರಸ್ತಿ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅಕ್ಕಪಕ್ಕದಲ್ಲಿ ಬಹಳ ಮಳಿಗೆಗಳಿವೆ, ಅಂಗಡಿಗಳಿವೆ. ಆದ್ರೂ ಕೂಡ ಆ ಆ ವಿದ್ಯುತ್ ಲೈನ್ ಏನ್ ಹೋಗಿದೆ, ಉದ್ದಕ್ಕೂ ಕೂಡ ಕಂಬಗಳಿವೆ, ವಿದ್ಯುತ್ ಕಂಬಗಳು. ಎಲ್ಲಾ ಕಂಬಗಳು ಕೂಡ ಹಳೆಯದಿದ್ದು ತುಂಬಾ ಹಳೆಯದಿದೆ, ಬೀಳುವಂತಹ ಪರಿಸ್ಥಿತಿಯಲ್ಲಿದೆ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ, ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ. ಆ ಅಲ್ಲಿ ಮಳಿಗೆಗಳಿಗೆ ಅಥವಾ ಅಂಗಡಿಗಳಿಗೆ ಬರುವಂತಹ ಜನರು ಆ ಆ ಲೈಟ್ ಕಂಬದ ಕೆಳಗಡೆ ಗಾಡಿಗಳನ್ನ ನಿಲ್ಸಿರ್ತಾರೆ, ಅಲ್ಲೇ ಓಡಾಡ್ತಾ ಇರ್ತಾರೆ. ಆ ಮಳೆ ಗಾಳಿ ಬಂದಂತಹ ಸಂದರ್ಭದಲ್ಲಿ ಕಂಬಗಳೇನಾದ್ರೂ ಕೆಳಗಡೆ ಬಿದ್ರೆ ದೊಡ್ಡ ಅನಾಹುತಗಳೇ ಸಂಭವಿಸುತ್ತೆ. ಆದ್ರೆ ಈ ರೀತಿಯಾಗಿ ಅನಾಹುತಕ್ಕೆ ಈ ಲೈ ವಿದ್ಯುತ್ ಕಂಬಗಳು ಆಹ್ವಾನ ಕೊಟ್ಟರು ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಅನಾಹುತಗಳು ಸಂಭವಿಸಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದಾ ಅಥವಾ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳೋದಾ? ಅದಕ್ಕೂ ಮುನ್ನ ಒಂದು ಏನು ಆ ವಿದ್ಯುತ್ ಕಂಬಗಳು ಆ ಹಳೆಯದಿದೆ, ಬೀಳುವಂತಹ ಹಂತದಲ್ಲಿದೆ, ಅದನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಮುಂದಾಗ್ಬೇಕು ಅಥವಾ ಅದನ್ನ ತೆಗೆದು ಬೇರೆಯ ಕಂಬಗಳನ್ನ ಹೊಸತಾಗಿ ಹಾಕುವಂತಹ ಕೆಲಸಕ್ಕಾದ್ರೂ ಮುಂದಾಗ್ಬೇಕು. ಆದ್ರೆ ಈ ರೀತಿಯ ಯಾವುದೇ ಕೆಲಸಗಳನ್ನ ಅಧಿಕಾರಿಗಳು ಕೈಗೊಂಡಿಲ್ಲ, ಅಧಿಕಾರಿಗಳು ಮಾಡ್ತಾ ಇಲ್ಲ. ಒಂದು ರೀತಿ ಅಲ್ಲಿರುವಂತಹ ಅಂಗಡಿಗಳ ಮಳಿಗೆಗಳು ಏನಿವೆ, ಅಲ್ಲಿರುವಂತಹ ಜನರು ಎಲ್ಲರೂ ಕೂಡ ಭಯಭೀತಿಯಿಂದನೇ ದಿನನಿತ್ಯ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಯಾರ ಯಾರು ಕೂಡ ಈ ಕಡೆ ಬಂದು ಗಮನವನ್ನ ಕೊಡ್ತಾ ಇಲ್ಲ, ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಕೂಡ ಮುನ್ ಮುಂದೆ ಬರ್ತಾ ಇಲ್ಲ. ಇನ್ನು ಈ ಹಿಂದೆ ಕೂಡ ತುಂಬಾ ಅನಾಹುತಗಳು ಇಲ್ಲಿ ಸಂಭವಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಾಹಿನಿ ಕೂಡ ಆ ಸುದ್ದಿಗಳನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಆದ್ರೂ ಕೂಡ ಹೆಸ್ಕಾಂ ಇಲಾಖೆ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ. ಆ ಹಿಂದೆ ಕೂಡ ಹೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಹಲವಾರು ಅನಾಹುತಗಳು ಸಂಭವಿಸಿದ್ದು, ಅವನು ಕೂಡ ಆ ಸುದ್ದಿಗಳನ್ನು ಕೂಡ ನಾವು ಪ್ರಸಾರ ಮಾಡಿದ್ವಿ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಜೊತೆಗೆ ಏನು ಹಿಂದೆ ಅನಾಹುತಗಳು ಸಂಭವಿಸಿದೋ ಅದರಿಂದ ಜನರಿಗೆ ಬರ್ಬೇಕಾದಂತಹ ಪರಿಹಾರಗಳನ್ನ ಕೂಡ ಇನ್ನೂ ಕೊಟ್ಟಿಲ್ಲ. ಇದಕ್ಕೂ ಕೂಡ ಸಾರ್ವಜನಿಕರು ಒಂದು ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಒಟ್ಟಾರೆ ಈ ಹೆಸ್ಕಾಂ ಅಧಿಕಾರಿಗಳು ತುಂಬಾ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಆ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ. ಇಲ್ಲಿ ಏನು ಸಮಸ್ಯೆ ಇದೆ, ಎಷ್ಟೇ ಬಾರಿ ಮನವಿ ಕೊಟ್ರು ಕೂಡ ಅವರುಗಳು ಬಂದು ಇಲ್ಲಿ ಗಮನವನ್ನ ಹರಿಸ್ತಾ ಇಲ್ಲ. ಇನ್ನು ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಅನಾಹುತಗಳು ಕೂಡ ಸಂಭವಿಸುವಂತಹ ಎಲ್ಲಾ ಮುನ್ಸೂಚನೆಗಳಿವೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಇನ್ನು ಶಶಿಕಾಂತ್, ತುಂಬಾ ಅದು ವಿಡಿಯೋಗಳಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ, ತುಂಬಾ ಹಳೆಯದಾಗಿದೆ ವಿದ್ಯುತ್ ಕಂಬಗಳು. ಎಷ್ಟು ವಿದ್ಯುತ್ ಕಂಬಗಳು ಈ ರೀತಿಯಾಗಿ ಇದೆ ಅಲ್ಲಿ?
ಖಾನಾಪುರ ತಾಲೂಕಿನಲ್ಲಿ ಬಹಳಷ್ಟು ಕಂಬಗಳು ಆ ಬಹಳ ಹಳೇದಾಗಿವೆ. ಸುಮಾರು ಐವತ್ತು ಅರವತ್ತು ವರ್ಷದ ಹಿಂದ ಕಂಬ ಇರ್ಬೋದು, ಅದಕ್ಕೆ ಕಟ್ಟಿರುವಂತ ವೈರ್ಗಳಿರ್ಬೋದು, ಎಲ್ಲವೂ ಕೂಡ ಹಳೇವಿದೆ. ಹಲವಾರು ಬಾರಿ ನಾವು ಸುದ್ದಿಗಳನ್ನು ಮಾಡ್ತಾ ಬಂದಿದ್ದೇವೆ. ಸುದ್ದಿಗಳನ್ನು ಮಾಡ್ತಾ ಬಂದು ಅವರಿಗೆ ಅದ್ರ ಬಗ್ಗೆ ಅರ್ಥ ಮಾಡಿಸಿದ್ರು ಕೂಡ ಇನ್ನು ಹಂತ ಹಂತವಾಗಿ ಮಾಡ್ತೀವಿ ಅನ್ನುವಂತ ಉತ್ತರನ ಕೊಟ್ಟಿದ್ದಾರೆ ಹೊರತು ಹಂತ ಹಂತವಾಗಿ ಮಾಡಿರುವಂತದ್ದು ಎಲ್ಲೂ ನಡ್ ನೋಡೇ ಇಲ್ಲ ನಾವು. ಯಾಕಂದ್ರೆ ಕಳೆದ ಒಂದು ವರ್ಷದಿಂದ ನಾವು ಸುದ್ದಿ ಮಾಡ್ತಾ ಬಂದಿದ್ದೀವಿ ಈ ಹೆಸ್ಕಾಂ ಇಲಾಖೆಗೆ ಸಂಬಂಧಪಟ್ಟಂಗೆ. ತಾಲೂಕಾ ದೊಡ್ಡದಿದೆ, ಜಂಗಲ್ ಪ್ರದೇಶ ಇದೆ, ಇಲ್ಲಿ ನಾವು ಒಮ್ಗಿಲೆ ಎಲ್ಲ ಮಾಡಕ್ಕಾಗಲ್ಲ, ಆಮೇಲೆ ನಾವು ಹಂತ ಹಂತವಾಗಿ ಮಾಡ್ತೇವಿ ಅಂತ ಒಂಥರ ಅರ್ಥ ಆಗದ ರೀತಿ ಒಳಗ ಇವ್ರು ಉತ್ತರವನ್ನು ಕೊಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ.
ಇನ್ನು ಶಶಿಕಾಂತ್, ಅಲ್ಲಿ ತುಂಬಾ ಅಂಗಡಿಗಳು ಕಾಣಿಸ್ತಾ ಇದೆ, ಮಳಿಗೆಗಳಿದೆ. ಅಲ್ಲಿರುವಂತಹ ಜನರು ಏನ್ ಹೇಳ್ತಾರೆ?
ಹಿಡಿಶಾಪ ಆಗ್ತಿದ್ದಾರೆ ಜನ. ಜನ ಅಂತೂ ಈಗ ಈಗ ನೋಡಿ, ಅದು ಮೇನ್ ಮಾರ್ಕೆಟ್ ಪ್ಲೇಸ್ ಅದು.
ಹೌದು
ದಿನಾಲು ನೂರಾರು ಜನ ಅಂಗಡಿ ಒಳಗಡೆ ಹೋಗುದು ಬರುದು ಮಾಡ್ತಾ ಇರ್ತಾರೆ. ಅದು ನೋಡಿ ನೀವು, ಆ ಕಂಬ ಪೂರ್ತಿ ಬೆಂಡಾಗಿದೆ.
ಹೌದು
ಅಕಸ್ಮಾತ್ ಏನಾದ್ರು ಬಿದ್ರೆ ಅಲ್ಲಿ ಸಾರ್ವಜನಿಕರು ಅಥವಾ ಅಂಗಡಿಕಾರರು ಎಷ್ಟು ಎಷ್ಟ್ ಜನ ಸಾಯ್ತಾರೋ ಹೇಳಕ್ಕಾಗಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಆ ಕಂಬ ನಿಂತ್ಕೊಂಡಿದೆ.
ಹೌದು, ಯಾಕೆಂದ್ರೆ ಈಗ ಮಳೆ ಇದೆ, ಗಾಳಿ ಇದೆ, ಹೆಚ್ಚಾಗಿದೆ.
ಅದ್ರ ಜೊತೆಗೆ ಹೌದು ಹೌದು ಸಾಕಷ್ಟು.
ಸೊ ಯಾವಾಗ ಬೇಕಾದ್ರೂ ಈ ರೀತಿ ಅನಾಹುತಗಳು ಸಂಭವಿಸ್ಬೋದಲ್ವಾ?
ಹೌದು, ನಮ್ಮ ಖಾನಾಪುರ ತಾಲೂಕಿನಲ್ಲಂತೂ ಯಾವಾಗ್ಲೂ ಕೂಡ ಅತಿ ಹೆಚ್ಚಾಗಿ ಮಳೆಗಾಲ ಆಗತ್ತೆ, ಗಾಳಿ ಕೂಡ ಹೆಚ್ಚಿರ್ತದೆ.
ಹ್ಮ್
ಇಂಥ ಸಂದರ್ಭದಾಗ ಇಲ್ಲಿ ನಾವು ಹೆಚ್ಚ ಎಷ್ಟು ನಾವು ಎಚ್ಚರ ವಹಿಸ್ತೇವೋ ಅದು ಎಷ್ಟು ಹೆಚ್ಚು ವಹಿಸಿದ್ರು ಕಡಿಮೆನೇ ಇದೆ ಇಲ್ಲಿ. ಅಂತ ಒಂದು ಸಂದರ್ಭ ಇಲ್ಲಿ ನಮ್ಮ ಖಾನಾಪುರ ತಾಲೂಕಲ್ಲಿ ಇದೆ. ಆದ್ರೆ ಇಂತಲ್ಲೇನೆ ಈ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ಎಷ್ಟೋ ಅನಾಹುತಗಳಾದವು, ಎಷ್ಟೋ ಪ್ರಾಣಗಳು ಹೋದವು. ಆದ್ರೂ ಕೂಡ ಇನ್ನೂ ಅವರು ಆ ಒಂಥರ ಬೇಜವಾಬ್ದಾರಿತನದಿಂದನೇ ನಡೀತಾ ಇದ್ದಾರೆ. ಈಗ ನೋಡಿ, ಈಗ ಆ ಕಂಬನ ನೀವು ಗಮನ ಗಮನಿಸಬಹುದು.
ಹೌದು.
ಅದಕ್ಕೆ ಒಂದು ಸಪೋರ್ಟಿಗೆ ಒಂದು ಗೈ ವೈರ್ ಅಂತ ಹಾಕ್ತಾರೆ.
ಹ್ಮ್
ಅಂದ್ರೆ ಆ ಕಂಬ ಬೀಳ್ಬಾರ್ದು ಅಂತ ಒಂದು ವೈರ್ ಅನ್ನ ಜಗಿ ಅಲ್ಲಿ ಕಟ್ಟಿರುವ, ಅದು ಅಲ್ಲಿ ಒಂದು ಇದನ್ ಮಾಡಿರ್ತಾರೆ ಅಂತ. ಆ ವೈರ್ ಅನ್ನ ಯಾವ್ದಕ್ ಕಟ್ಟಿದಾರೆ ನೋಡಿ, ಅದು ಒಂದು ಪಿ ಡಬ್ಲ್ಯೂ ಡಿ ಬೋರ್ಡ್ ಇದೆ, ಅದು ರಸ್ತೆಯನ್ನ ಸೂಚಿಸುವಂತ ಬೋರ್ಡ್ಗೆ ತಗಲಾಕಿದ್ದಾರೆ.
ಹೌದು. ಹ್ಮ್
ಅಂದ್ರೆ ಅಂತ ಒಂದು ಹೆವಿ ಕಂಬ ಆ ಬೋರ್ಡ್ ತಡಿತ ಇಷ್ಟೊಂದು ಸಣ್ಣ ಪರಿಜ್ಞಾನ ಅಧಿಕಾರಿಗಳಿಗಿಲ್ಲ ಅಂದ್ರೆ ವಿಚಾರ ಮಾಡಿ.
ಅದಕ್ಕೆ ಅದು ಫುಲ್ ಬಾಗ್ಬಿಟ್ಟಿದೆ. ಈಗ ಆ ವಿದ್ಯುತ್ ಲೈನ್ ಏನ್ ಹೋಗಿದೆ ಕಂಪ್ಲೀಟ್ ಅಲ್ಲಿರುವಂತಹ ಲೈನ್ ಪೂರ್ತಿ ಕಂಬಗಳೆಲ್ಲ ಹಳೆಯದ್ದೇ ಅಂತ.
ಹೌದು, ಹಳೆವು, ಬಹಳ ಹಳೆವು. ಹಳೆ ವಿದ್ಯುತ್ಗೆ ಅವು ಮತ್ತು ಅಲ್ಲ, ಕಂಬ ಯಾವಾಗೂ ಬೆಂಡ್ ಆಗಲ್ಲ. ಕಂಬನೇ ಬೆಂಡ್ ಆಗಿದೆ ಅಂದ್ರೆ ಎಷ್ಟು ಹಳೇದಂತ ನೀವು ಆಲೋಚನೆ ಮಾಡ್ಬೋದು. ಇದ್ರಾಗ ಕಂಬ ಸ್ವಲ್ಪ ಒರಗ್ತವೆ, ಪೂರ್ತಿ ಬಡ್ಡೆಯಿಂದ ಮೇಲ್ಗಡೆವರೆಗೂ ವಾಲ್ತವೆ, ಅದ್ ಬೇರೆ ವಿಚಾರ.
ಹೌದು
ಇದು ಅರ್ಧದಿಂದ ಕಂಬ ಮುರಿಯೋ ಹಂತದಲ್ಲಿ ಬಂದಿದೆ.
ಹೌದು, ಅದು ಮೇ ಬಿ ಮಳೆಯ ಪ್ರಮಾಣ ಅಥವಾ ಮಳೆ ನೀರ್ ಬೀಳ್ತಾ ಇರೋದ್ರಿಂದ ಅದು ಆ, ತೇವಾಂಶ ಜಾಸ್ತಿ ಕ ಸಿಕ್ಕಿ ಆಗಿ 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 ಅದು ಫುಲ್ ಬಾಗಿದೆ ಅನ್ಸುತ್ತೆ ಅಲ್ಲ?
ಅದು ಕೂಡ ಮಾರ್ಕೆಟ್ ಪ್ಲೇಸ್. ಹೌದು ಹೌದು ಹೌದು, ಫುಲ್ ಬಾಗಿದೆ. ಅದು ಯಾವಾಗ ಕಟ್ಟಾಗಿ ಬೀಳ್ತದೆ ಹೇಳಕ್ಕಾಗಲ್ಲ. ಮತ್ತ ಅದು ಅದ್ರಲ್ಲಿ ಹರಿತಾ ಇರೋದು ಮೇಲ್ ಲೈನು, ಅಂದ್ರ ಡೈರೆಕ್ಟ್ ಲೈನು. ಈಗ ನಮ್ಮ ಹುಬ್ಳಿ ಹೆಸ್ಕಾಂ ಹುಬ್ಳಿ ಇದ್ದ ಆ ಪೂರ್ತಿ ನೇರವಾಗಿ ಬರುವಂತ ಲೈನ್ ಅದು. ಬರೀ ಇಲ್ಲಿ ಊರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋ ಲೈನ್ ಅಲ್ಲ. ಅದೇನಾದ್ರೂ ತಗಲಿದ್ರೆ ಸೆಕೆಂಡ್ ಅಲ್ಲಿ ಮನುಷ್ಯ ಸತ್ತು ಹೋಗ್ತಾನೆ. ಅಂತ ಒಂದು ಪವರ್ಫುಲ್ ಇರುವಂತ ಲೈನ್ ಅದು.
ಇನ್ನು ಶಶಿಕಾಂತ್, ಈಗ ಅಧಿಕಾರಿಗಳು ಈ ಕಡೆ ಗಮನವನ್ನ ಕೊಡ್ತಾ ಇಲ್ಲ. ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ಅಲ್ಲಿನ ಮಳಿಗೆಯಲ್ಲಿ ಇರುವಂತವ್ರು ಅವರೆಲ್ಲ ಒಟ್ಟಾರೆ ಏನಾದ್ರೂ ಸೇರಿ ಮನವಿ ಮಾಡಿದಾರಾ?
ಮಾಡಿದ್ದಾರೆ, ಬಹಳಷ್ಟು ಸಲ ಮನವಿ ಮಾಡಿದ್ದಾರೆ. ಮನವಿ ಮಾಡಿ ಅವ್ರು ಕೇಳದೆ ಇದ್ದದಕ್ಕೆ ನಮ್ಮನ್ನು ಕರೆದವರು ಇದನ್ನ ಸುದ್ದಿ ಮಾಡ್ಲಿ ಹೇಳಿದ್ದು. ಅಷ್ಟೇ ಅಲ್ಲದೆ ಆ ತಾಲೂಕು ಅಧಿಕಾರಿಗಳು.
ಓಕೆ ಓಕೆ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಜೂಮ್ ಮಾಡಿದ್ರು, ಜೂಮ್ ಮಾಡಿ ತಗೋ. ಕೈ ವೈರ್ ಪೂರಾ ಬೋರ್ಡ್ ಜೂಮ್ ಮಾಡಿ ತಗೋ. ಸರಿ, ಮತ್ತೆ ಗಾಡಿ ಗಾಡಿ ಬೈಟ್.
ಇನ್ನು ಕೇಳಿಸ್ಕೊಂಡ್ವಲ್ಲ, ಏನು ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ ಇದೆ, ಇದು ಒಂದು ಮಾರ್ಕೆಟ್ ಸ್ಥಳ. ಈ ಮಾರ್ಕೆಟ್ ಸ್ಥಳದಲ್ಲಿ ಆ ಕಂಬವನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾವ ರೀತಿ ಬಾಗಿದೆ ಅಂತ. ಅಂದ್ರೆ ಅದು ಕೆಳಗಡೆಯಿಂದ ಬಾಗಿಲ್ಲ, ಅರ್ಧದಿಂದ ಬಾಗಿದೆ. ಅಂದ್ರೆ ಅದು ಮುರಿದು ಹೋಗುವಂತಹ ಹಂತದಲ್ಲಿದೆ. ಮುರಿದು ಯಾವಾಗ ಬೇಕಾದ್ರೂ ಬೀಳ್ಬೋದು. ಈಗಿರುವಂತಹ ಮಳೆ ಗಾಳಿ, ಅದು ಖಾನಾಪುರ ತಾಲೂಕಿನಲ್ಲಿ ಹೆಚ್ಚಾಗಿ ಮಳೆ ಆಗುತ್ತೆ, ಹೆಚ್ಚಾಗಿ ಗಾಳಿ ಬೀಸುತ್ತೆ.
ಈ ತರ ಇರುವಂತಹ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಆ ವಿದ್ಯುತ್ ಕಂಬಗಳು ಬಾಗಿದೆ. ಆದ್ರೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂದ್ರೆ ಆ ಕಂಬ ಏನಾದ್ರೂ ಬಿದ್ದು ಅಲ್ಲಿ ಪಕ್ಕದಲ್ಲಿರುವಂತಹ ಅಂಗಡಿ ಮಳಿಗೆಗಳಿರ್ಬೋದು, ಅಲ್ಲಿ ಅಂಗಡಿಗಳನ್ನ ಏನ್ ಹಾಕೊಂಡಿದ್ದಾರೆ ಅವ್ರುಗಳಿಗೆ ಏನಾದ್ರೂ ಅನಾಹುತ ಆದ್ರೆ ಇದರ ಸಂಪೂರ್ಣ ಹೊಣೆಯನ್ನ ಅಧಿಕಾರಿಗಳೇ ಹೊತ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ಅನಾಹುತಗಳು ಸಂಭವಿಸುವ ಮುನ್ನ ಅವರ ಗಮನಕ್ಕೆ ತಂದ್ರು ಕೂಡ ಅವರು ನಿರ್ಲಕ್ಷ್ಯತನವನ್ನ ತೋರಿ ಇಲ್ಲಿ ಬಂದು ಒಂದು ಸರಿಪಡಿಸುವ ಕೆಲಸಕ್ಕೆ ಕೂಡ ಮುಂದಾಗ್ತಾ ಇಲ್ಲ. ಆ ಕಂಬಕ್ಕೆ ಒಂದು ಏನು ಒಂದು ತಂತಿಯನ್ನ ಒಂದು ಆ ತಂತಿಯನ್ನ ಒಂದು ಅಳವಡಿಸಿದ್ದಾರೆ. ಅದನ್ನ ಅವರು ಸೂಚನಾ ಫಲಕ ಏನಿರುತ್ತೆ ಆ ಅಲ್ಲಿಗೆ ಅವರು ಅದನ್ನ ಇದ್ ಮಾಡಿರೋದ್ರಿಂದ ಅದು ಕೂಡ ಬಾಗ್ಬಿಟ್ಟಿದೆ. ಸೊ ಇಷ್ಟೊಂದು ನಿರ್ಲಕ್ಷ್ಯತನ ಯಾಕೆ ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ಏನಾದ್ರೂ ಅನಾಹುತಗಳು ಸಂಭವಿಸಿದ ಮೇಲೆನ ಅಧಿಕಾರಿಗಳು ಬರೋದು ನೋಡೋದು? ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರಾದಂತಹ ದಯಾನಂದ್ ಅವರು ಕೂಡ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಸರ್, ಈಗಾಗ್ಲೇ ಗೊತ್ತಿದೆ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ಅಲ್ಲಿನ ವಿದ್ಯುತ್ ಕಂಬಗಳು ಯಾವ ಮಟ್ಟಿಗಿದೆ ಅಂತ. ಆ, ಹೆಂಗಿದೆ ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಆಕ್ಚುಲಿ ಏನಾಗಿದೆ ಮೇಡಮ್, ಅದು ಟೋಟಲ್ ಕಂಬ ಕಂಪ್ಲೀಟ್ ಬೆಂಡ್ ಆಗಿದೆ.
ಹ್ಮ್ ಹೌದು
ಮತ್ತೆ ಅದು ಬಿದ್ದರೆ ಕೂಡ ರಸ್ತೆ ಮೇಲೆ ಬೀಳೋದು ಆ ಚಾನ್ಸ್ ಇದೆ.
ಹೌದು.
ಮೇಲ್ಗಡೆ ವೈರ್ ನೋಡಿದ್ರೆ ಫುಲ್ ಜಂಕ್ಷನ್ ಪ್ಲೇಸ್ ಆದಂಗೆ ಆಗಿದೆ.
ಹ್ಮ್
ಅದು ಕಂಬ ಸರಿಯಾಗಿ ಬೇರೆ ಶಿಫ್ಟ್ ಮಾಡಿ ಆ ಕಂಬನಲ್ಲಿ ಸ್ಟ್ರೇಟ್ ಕರೆಕ್ಟ್ ಏನಾರ ಗಾಯಿ ಹೋದ್ರೆ ಕರೆಕ್ಟ್ ಎಲ್ಲ ಸಪೋರ್ಟ್ ಬೇಕು.
ಹ್ಮ್ ಹೌದು.
ಹಾಗಾದ್ರೆ ಓಕೆ, ಏನು ತೊಂದರೆ ಬರಂಗಿಲ್ಲ ಅಲ್ಲಿ.
ಹ್ಮ್
ಮೇನ್ ಅಲ್ಲಿ ಫುಲ್ ಯಾಕಂದ್ರೆ ಮೇನ್ ಬಸ್ ಸ್ಟ್ಯಾಂಡ್ ಏರಿಯಾ ಇದೆ, ಇದು ಬಸ್ ಸ್ಟ್ಯಾಂಡ್ ಏರಿಯಾನಲ್ಲಿ ಇದೆ.
ಹೌದು.
ಆಮೇಲೆ ಮೇನ್ ಪಬ್ಲಿಕ್ ಪ್ಲೇಸ್ ಅಂತೂ ಅಲ್ಲಿಂದ ಓಡಾಡೋರು.
ಹ್ಮ್
ಅಲ್ಲಿ ಏನಾಗಿ ಬೈ ಚಾನ್ಸ್ ಸಡನ್ಲಿ ಕರೆಂಟ್ ಇದ್ದಾಗ ಏನಾರ ಕಂಬ ಕುಸಿದ್ ಬಿತ್ತು, ಏನಾರ ಆಯ್ತು, ಏನೋ ಅನಾಹುತ ಆಗ್ಬೋದು.
ಹೌದು.
ಅವಾಗ ಎಲ್ಲ ಸಮಸ್ಯೆ ಬರೋದು.
ಈಗ ಅಲ್ಲಿ ಪಕ್ಕದಲ್ಲಿ ಅಂಗಡಿಗಳಿದೆ, ಮಳಿಗೆಗಳೆಲ್ಲ ಇದೆ, ತುಂಬಾ ಇದೆ ಅಲ್ಲಿ ಉದ್ದಕ್ಕೂ.
ಇಲ್ಲ, ಟೋಟಲ್ ಟೋಟಲ್ ಎಲ್ಲ ಅಂಗಡಿಗಳನ್ನ ಇದ್ದಾವೆ.
ಹೌದು.
ಇವನ್ ನಮ್ಮ ನಮ್ಮ ಶಾಪ್ ಎದುರುಗಡೆನ ಅದು ಕಂಬ ಸುದ್ದ ಇದೆ.
ಓಕೆ ಓಕೆ
ಆಮೇಲೆ ಅದಕ್ಕೆ ಸಪೋರ್ಟ್ ಏನ್ ಗಾಯ ಕೊಟ್ಟಿದ್ರಲ್ಲ, ಗಾಯ ಸುದ್ದ ಇಲ್ಲ, ಅದೆಲ್ಲ ಕಟ್ಟಾಗಿ ಹೋಗಿದೆ.
ಹೌದು
ಅದೆಲ್ಲ ಸರಿ ಮಾಡಿಸಿ ಅದು ಕಂಬ ಆಕ್ಚುಲಿ ಚೇಂಜ್ ಮಾಡಬೇಕು.
ಹೌದು. ಈಗ ಅದನ್ನ ಒಂದು ಸಪೋರ್ಟ್ಗೆ ಒಂದು ತಂತಿ ಹಾಕಿದಾರಲ್ಲ, ಅದನ್ನೊಂದು ಸೂಚನಾ ಫಲಕ ತೋರಿಸುವಂತಹ ಕಂಬಕ್ಕೆ ಅದೇ ಬಾಗ್ಬಿಟ್ಟಿದೆ ಅಲ್ಲ, ಫುಲ್ಲು
ಹಾ, ಕಂಬ ಆಗಿದೆ. ಕಂಬ ಆ ಸೂಚನಾ ಫಲಕ ಸುದ್ದ ಬೆಂಡಾಗಿ ಹೋಗಿದೆ ಅದು ಸಪೋರ್ಟ್.
ಫುಲ್ ಬಾಗ್ಬಿಟ್ಟಿದೆ.
ಹಾ, ಬಗ್ಗೆ ಮೇಡಮ್.
ಈಗ ಅದು ಒಂದು ಕಂಬದ್ದು ಏನ್ ವಿದ್ಯುತ್ ತಂತಿ ಲೈನ್ ಕಂಪ್ಲೀಟ್ ಹೋಗಿದೆ, ಆ ಕಂಬಗಳೆಲ್ಲ ಇದೇ ಪರಿಸ್ಥಿತಿಲಿ ಇದೆಯಾ?
ಹಾ, ಎಲ್ಲ ಫುಲ್ ಎಲ್ಲ ತಂತಿ ತಂತಿ ಮೇಲ್ಗಡೆ ನೋಡಿದ್ರೆ ಎಲ್ಲ ಎಲ್ಲ ಕಡೆಯಿಂದ ಜಂಕ್ಷನ್ ಇದೆ.
ಹ್ಮ್
ಅಂದ್ರೆ ಮೇನ್ ಆ ಕಡೆ ಏನು ಸಾಧಾರಣ ಬುರುಂಕಿ ಕಕ್ಕೇರಿ ಆ ಕಡೆ ಸುದ್ದ ಲೈನ್ ಹೋಗುತ್ತೆ, ಆ ಲೈನ್ ಸುದ್ದ ಅಲ್ಲಿದೆ.
ಹಾ
ಹೀಗಾಗಿ ಎಲ್ಲ ವೈರಿಂಗ್ ಬಹಳ ಜಾಸ್ತಿ ಜಂಕ್ಷನ್ ಆಗ್ತಿದೆ ಅಲ್ಲಿ.
ಓಕೆ ಓಕೆ ಇದ್
ಹೀಗಾಗಿ ಅದು ಕಂಬ ಒಂದು ಸೈಡ್ ಮಾಡಿ ಅದು ಕರೆಕ್ಟ್ ಸಪೋರ್ಟ್ ಕೊಟ್ಟರೆ ಸರಿ ಆಗ್ಬಿಡುತ್ತೆ, ಏನ್ ತೊಂದ್ರೆ ಬರಲ್ಲ.
ಹ್ಮ್ ಓಕೆ ಓಕೆ ಇದನ್ನ ನೀವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಈಗ ಲಾಸ್ಟ್ ಟೈಮ್ ಒಮ್ಮೆ ನಮ್ಮಲ್ಲಿ ಸಂಘದವರು ತಿಳಿಸಿದ್ರು, ನಾನು ಪರ್ಸನಲ್ ಹೋಗಿರ್ಕೆಲ್ಲ, ನಾನು ಬೇರೆ ಕಡೆ ಇದ್ದೆ.
ಹ್ಮ್ ಓಕೆ
ನಮ್ಮ ಸಂಘದ ವತಿಯಿಂದ ಅಲ್ಲಿ ತಿಳಿಸಿದ್ರು ಒಮ್ಮೆ.
ಹ್ಮ್.
ವಿತ್ ಫೋಟೋ ಸುದ್ದ ಅವ್ರಿಗೆ ಕಳಿಸಿ ತಿಳಿಸಿದ್ರು.
ಹ್ಮ್
ಆಮೇಲೆ ಇನ್ ಮುಂದೆ ಅದ್ರಾಗ ಏನು ಹಲ್ಚಲ್ ಆಗಿಲ್ಲ. ಆಕ್ಚುಲಿ ಆಗ್ಬೇಕಾಗಿತ್ತು ಅದು, ಅದು ಸಿಚುವೇಶನ್ ನೋಡಿದ್ರ.
ಹೌದು
ಇವಾಗ ನಾವು ಬೇಗ ಕ್ರಮಕ್ಕೆ ತಗೊಂಡು ಸ್ವಲ್ಪ ಬೇಗ ಮಾಡಿದ್ರೆ ಒಳ್ಳೇದಾಗುತ್ತೆ, ಇಲ್ಲ ಪಬ್ಲಿಕ್ ಸಂಬಂಧ ಒಳ್ಳೇದೈತೆ ಅದು.
ಹೌದೌದು. ಯಾಕೆ ಅಂದ್ರೆ ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರು ಅಧಿಕಾರಿಗಳು ಬಂದು ಅದನ್ನ ನೋಡುವಂತ ಕೆಲಸ ಅಥವಾ ಸರಿಪಡಿಸೋ ಕೆಲಸ ಮಾಡ್ತಾ ಇಲ್ವಾ?
ಓ ಅದೇ ಬೇಗ ಮಾಡ್ಬೇಕು ಅವ್ರಿಗೆ. ಯಾಕೆ ಇಷ್ಟು ಇಷ್ಟು ಡಿಲೇ ಮಾಡ್ತಾ ಇದ್ರು ಏನ್ ಗೊತ್ತಾಗ್ತದೆ.
ಅಲ್ಲ, ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ, ಈಗ ಅಷ್ಟೊಂದು ಮಳಿಗೆಗಳಿದೆ ಅಂತಿದ್ದೀರಾ, ಅದು ನಿಮ್ಮ ಅಂಗಡಿ ಮುಂದೆನೇ ಇದೆ ಅಂತಿದ್ದೀರಾ, ಅದು ರೋಡ್ ಬೇಕಾದ್ರೂ ಬೀಳ್ಬೋದು.
ಹೌದೌದು ಮೇಡಮ್, ಮುಂದೆ ಇದೆ. ಈವನ್ ಈವನ್ ಅದೇನ್ ಕಂಬ ಬಗ್ಗಿದೆಯಲ್ಲ, ಅಲ್ಲಿಂದ ನಮ್ದು ಮೇನ್ ಶಾಪದ ಎಂಟ್ರೆನ್ಸ್ ಸುದ್ದ ಕೂಡ ಅಲ್ಲಿಂದ ಇದೆ, ಅಲ್ಲಿದೆ.
ಹ್ಮ್ ಹೌದು, ನೋಡಿದ್ರೆ ಬಿಡು.
ಅದ್ರ ಪಕ್ಕದಲ್ಲಿ ಬಾಜುಕು ಎಲ್ಲ ಬೈಕ್ ಆಗ್ಲಿ ಕಾರ್ ಆಗ್ಲಿ ಅಲ್ಲೇ ಪಾರ್ಕಿಂಗ್ ಸುಧಾ ಮಾಡಿ ಬರ್ತಾರೋ.
ಹೌದು,
ಅಕಸ್ಮಾತ್ ಸಡನ್ಲಿ ಕಂಬ ಬಿತ್ತಂದ್ರೆ ಬಾಳ ಡೇಂಜರ್ ಇದೆ ಅದು.
ಯಾಕೆಂದ್ರೆ ಈಗ ಹೆಚ್ಚಾಗಿ ಮಳೆ ಬೇರೆ ಆಗ್ತಾ ಇದೆ, ಗಾಳಿ ಜೋರಾಗಿ ಬೀಸ್ತಾ ಇದೆ.
ಓ ಮಳೆ ಜಾಸ್ತಿ.
ಸೊ ಇದ್ರಿಂದ ಏನಾದ್ರೂ ಅನಾಹುತಗಳಾದ್ರೆ, ಯಾರಿಗಾದ್ರೂ ಪ್ರಾಣಹಾನಿ ಆಯ್ತು ಅಂದ್ರೆ ಅಧಿಕಾರಿಗಳು ಏನ್ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ?
ಹೌದೌದು ಮೇಡಮ್,
ನೀವುಗಳೆಲ್ಲ ಒಂದ್ ಎಚ್ಚರಿಕೆ ಕೊಡ್ಬೇಕಲ್ವಾ?
ಹೌದೌದು. ಆಕ್ಚುಲಿ ನಾವು ಆಕ್ಚುಲಿ ಒಮ್ಮೆ ಹೇಗಾಗಿದೆ ನಮ್ ಸಂಘ ವತಿಯಿಂದ ಹೇಳ್ಯಾರ ಅವರು, ಅದು ಇನ್ನ ಅದಕ್ಕೇನು ಹಲ್ಚಲ್ ಆಗಿಲ್ಲ.
ಹ್ಮ್ ಓಕೆ. ಹ್ಮ್
ಇವಾಗ ಇರೋದು ಅದಕ್ಕೆ ಗಮನಕ್ಕೆ ಲಕ್ಷ್ಯ ಕೊಟ್ಟು ಸ್ವಲ್ಪ ಬೇಗ ಮಾಡಿದ್ರೆ ಸರಿ ಆಗ್ಬೋದು.
ಹ್ಮ್ ಓಕೆ ಓಕೆ ಸರ್, ಧನ್ಯವಾದ. ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ ಸರ್. ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ sir.
Okay, thank you.
ಇನ್ನು ಅಲ್ಲಿನ ಏನು ಆ ವಿದ್ಯುತ್ ಕಂಬ ಇದೆ, ಅದ್ರ ಮುಂದೆ ಇರುವಂತಹ ಶಾಪ್ ದಯಾನಂದ್ ಅವರು ಇವತ್ತು ಇಷ್ಟೊತ್ತು ನಮ್ ಜೊತೆ ಮಾತಾಡಿದ್ರು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ಮನವಿ ಕೊಟ್ಟರು ಕೂಡ ಅವರುಗಳು ಬೇಜವಾಬ್ದಾರಿತನವನ್ನ ತೋರಿತಾರೆ. ಆ, ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಅವರು ಸರಿಪಡಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ತಾ ಇಲ್ಲ. ಯಾಕೆ ಇಷ್ಟೊಂದು ಆ ಡಿಲೇ ಮಾಡ್ತಾ ಇದ್ದಾರೆ? ಈ ತರ ಡಿಲೇ ಆದ್ರೆ ಅನಾಹುತ ಮಾತ್ರ ಆಗುವುದು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಆ, ಏನು ಅಲ್ಲಿ ಆ, ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ಅದು ಸೆಂಟರ್ ಪಾಯಿಂಟ್ ಅಂದ್ರೆ ಆ ಮಾರ್ಕೆಟ್ ಮಾರ್ಕೆಟ್ ನಲ್ಲಿರುವಂತಹ ಆ ವಿದ್ಯುತ್ ಕಂಬದ ಪರಿಸ್ಥಿತಿ ಆ ರೀತಿ ಇರೋದು. ಅದು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ನೀಟಾಗಿ ಬಾಗಿದೆ ಅದು ಅಂತ. ಯಾವಾಗ ಬೇಕಾದ್ರೂ ಬೀಳ್ಬೋದು. ಕರೆಂಟ್ ಜೊತೆ ಯಾವತ್ತೂ ಆಟ ಆಡಬಾರ್ದು. ನಾವ್ ಹೇಳ್ತೀವಿ ಬೆಂಕಿ ನೀರು ಕರೆಂಟ್ ಜೊತೆ ಯಾವತ್ತೂ ಆಟ ಆಡಕ್ ಹೋಗಬೇಡಿ ಅಂತ. ಸೊ ಇಲ್ಲಿ ಏನಾದ್ರೂ ಬಿದ್ದು ಅನಾಹುತಗಳಾದ್ರೆ ಓಡಾಡ್ತಾ ಇರ್ತಾರೆ ದಿನನಿತ್ಯ ಸಾವಿರಾರು ಜನ ರೋಡ್ನಲ್ಲಿ ಓಡಾಡ್ತಾರೆ. ಅಲ್ಲಿ ನೋಡಿ ಬಟ್ಟೆ ಶಾಪ್ಗಳಿದೆ, ಬೇರೆ ಬೇರೆ ಮಳಿಗೆಗಳಿದೆ, ಎಲ್ಲವೂ ಕೂಡ ಇದೆ. ದಿನನಿತ್ಯ ಜನರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆ ವಿದ್ಯುತ್ ಏನಾದ್ರೂ ಕೆಳಗಡೆ ಬಿದ್ದು ತಗಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಹೊಣೆ? ಆಗ ಅಧಿಕಾರಿಗಳು ಬಂದು ಒಂದು ವಿಸಿಟ್ ಮಾಡಿ ನೋಡ್ಬಿಟ್ಟು ಹೋದ್ರೆ ಮುಗೀತಾ ಜೀ ಇಷ್ಟೇನಾ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ?
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಸ್ಥಳೀಯರಾದಂತಹ ಶೌಕತ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗಾಗಲೇ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿದ್ದೀರಾ? ಅಲ್ಲಿನ ವಿದ್ಯುತ್ ಕಂಬಗಳ ಅಷ್ಟರ ಮಟ್ಟಿಗೆ ಹಾಳಾಗಿದೆ, ಇನ್ನೇನು ಬೀಳುವಂತಹ ಹಂತದಲ್ಲಿದೆ, ಏನ್ ಹೇಳ್ತೀರಾ?
ಹೌದು ಹೌದು ಮೇಡಮ್, ಅದು ಕೆಲವು ಒಂದು ಒಂದು ವರ್ಷದಿಂದ ಅದು ಹಾಗೆ ಇದೆ ಮೇಡಮ್.
ಹ್ಮ್
ಅದು ಗೈ ವೈರ್ ಇಲ್ಲ, ಅದಕ್ಕೆ ಗೈ ವೈರ್ ಇಲ್ಲ, ಅದು ಪಿ ಡಬ್ಲ್ಯೂ ಡಿ ಇಂದ ಸಿಗ್ನಲ್ ಬೋರ್ಡ್ ಇದೆ, ಅದು ಅದಕ್ಕೆ ಅಂಟಿಸಿದ್ದಾರೆ ಅದನ್ನ.
ಹ್ಮ್
ಮತ್ತು ಕೆಲವೊಂದು ತಂತಿ ತಂತಿಗಳು ಎಲ್ಲ ಹಳೆ ತಂತಿ ಇದ್ದಾವೆ ಮೇಡಮ್. ಈ ಮೊನ್ನೆ ಮೊನ್ನೆ ಅವರು ಒಂದು ತಂತಿ ಚೇಂಜ್ ಮಾಡ್ಬೇಕಾದ್ರೆ ಅದೇ ಕಂಬದಿಂದ ಮೇಲೆ ಹತ್ತಿ ಅದೇ ಕಂಬದಿಂದ ತಡೆಗಳಿರು.
ಹ್ಮ್ ಹ್ಮ್
ಆದ್ರೆ ಅದ್ರ ಬಗ್ಗೆ ಅದು ಕಂಬನ ನೆಟ್ಟಗೆ ಮಾಡ್ಬೇಕು ಅಥವಾ ಬೇರೆ ಕಂಬ ಹಾಕ್ಬೇಕು ಅಥವಾ ಏನ್ ಮಾಡ್ಬೇಕು ಅನ್ನೋದು ಸ್ವಲ್ಪ ಹೊತ್ತು ವಿಚಾರ ಇಲ್ಲ,
ಹ್ಮ್
ಅದ್ರ ಬಗ್ಗೆ ಕಾಳಜಿನ ವಹಿಸ್ತಾ ಇಲ್ಲ ಮೇಡಮ್. ಅದು ಏನ್ರ ಅನಾಹುತ ಆದ್ರೆ ಅದು ಎಲ್ಲ ಬಸ್ ಸ್ಟ್ಯಾಂಡ್ ರೋಡ್ ಮೇಡಮ್, ಅದು ಬಸ್ ಸ್ಟ್ಯಾಂಡ್ ಇದೆ ಸಮೀಪದಲ್ಲಿ, ಟ್ರಾಫಿಕ್ ಬಹಳ,
ಹೌದು, ಹ್ಮ್
ತುಂಬಾ ಜನ ಓಡಾಡ್ತಾರ. ಬಟ್ಟೆ ಅಂಗಡಿ ಒಂದು ಬೇರೆ ಅದ ಅಲ್ಲಿ ಇದೆ, ಬಟ್ಟೆ ಅಂಗಡಿಗೆ ಜನ ತುಂಬಾ ಜನ ಹೋಗ್ತಾ ಬರ್ತಾ ಇರ್ತಾರೆ.
ಹೌದು. ಹ್ಮ್
ಅದು ಕೆಲವೊಂದು ತಂತಿಗಳನ್ನು ಬೇಲಿ ಅದು ಚೇಂಜ್ ಮಾಡ್ಬೇಕಾಗಿತ್ತು, ಅದು ತಂತಿಗಳನ್ನು ಚೇಂಜ್ ಮಾಡಿಲ್ಲ ಅವರು.
ಹ್ಮ್
ಈಗ ಮೊನ್ನೆ ಮೊನ್ನೆ ಒಂದು ಗಿಡ ಹೊತ್ತು ಬಿತ್ತು ಅಲ್ಲೇ ಮುಂದೆ, ಆ ಟೈಮ್ದಲ್ಲಿ ಅದ್ರ ನೋಡಿ ಅದನ್ನು ನೆಟ್ಗೆ ಮಾಡಬಹುದಾಗಿತ್ತು ಅವರು, ಅದು ಆ ಟೈಮ್ದಲ್ಲಿ ಏನು ಮಾಡಿಲ್ಲ ಮೇಡಮ್.
ಹೋ ಹ್ಮ್ ಈಗ ಅಧಿಕಾರಿ ಗಮನಕ್ಕೆ ತಂದಿದ್ದೀರಾ ನೀವುಗಳೆಲ್ಲ?
ಅದಕ್ಕೆ ಅದು ತುಂಬಾ ಇದು ತುಂಬಾ ಡೇಂಜರ್ ಇದರಲ್ಲಿ ಇದೆ ಮೇಡಮ್ ಅದು.
ಹ್ಮ್ ಹ್ಮ್ ಈಗ ನೀವು ಅಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಂದಿದ್ದೀರಾ?
ಅಧಿಕಾರಿ ಗಮನಕ್ಕೆ ಅದು ಈ ಮೊದಲಾಗಿ ಹೇಳಿದಾರೆ, ಅವರು ನೋಡಿದಾರೆ ಮೇಡಮ್. ಸೆಕ್ಷನ್ ಆಫೀಸ್ ಮತ್ತೆ ಅಲ್ಲಿಂದ ಸಿಬ್ಬಂದಿಗಳು ಬರ್ತಾರೆ, ನೋಡ್ತಾರೆ, ಎಲ್ಲಾರು ನೋಡ್ತಾರೆ ಅದನ್ನ.
ಹಾ ಹ್ಮ್
ಆದ್ರೆ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ.
ಹ್ಮ್ ನೀವೆಲ್ಲ ಸೇರಿ ಒಂದು ಗುಂಪು ಕಟ್ಕೊಂಡು ಹೋಗಿ ಅಧಿಕಾರಿಗಳಿಗೊಂದು ಎಚ್ಚರಿಕೆ ಕೊಡ್ಬೇಕಲ್ವಾ? ನಾವು ಆದ್ಮೇಲೆ ಬಂದ್ರೆ ಏನ್ ಸ ಏನು ಪ್ರಯೋಜನ?
ಹೌದು ಮೇಡಮ್, ಅದ ತುಂಬಾ ಕಷ್ಟದಲ್ಲಿ ಆಗ್ತಾ ಇದೆ ಎಲ್ಲರಿಗೂ.
ಹ್ಮ್
ಈಗ ಇನ್ನು ಮುಂದೆ ಸಜಾರ ಎಚ್ಕಂದವರು ಎಚ್ಚೆತ್ಕೊಂಡು ಅದನ್ನ ಒಳ್ಳೇದಾಗ್ತದ ಅಂತ ನಮ್ಮ ಅಭಿಪ್ರಾಯ ಇದೆ ಮೇಡಮ್.
ಹ್ಮ್ ಓಕೆ ಓಕೆ ನಾವು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ, ಅಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಸರಿಪಡಿಸೋ ಕೆಲಸ ಮಾಡ್ತೀವಿ.
ಹಾ ಮೇಡಮ್,
ಧನ್ಯವಾದ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದಕ್ಕೆ ಸರ್.
ಧನ್ಯವಾದ.
ಎಲ್ರು ಕೂಡ ಹೇಳ್ತಾ ಇರುವಂತದ್ದು ಅಧಿಕಾರಿಗಳು ಅಲ್ಲೇ ಬರ್ತಾರೆ, ಅಲ್ಲೇ ಓಡಾಡ್ತಾರೆ, ಅವ್ರಗಳ ಗಮನಕ್ಕೆ ನಾವು ತರ್ಬೇಕಾ, ಅವರೇ ನೋಡ್ತಾರೆ. ಮೊನ್ನೆ ಕೂಡ ಒಂದು ಏನೋ ವೈರ್ ಚೇಂಜ್ ಮಾಡಕ್ ಬಂದಿದ್ದಾರೆ, ಅದೇ ಕಂಬದಲ್ಲಿ ಹತ್ತಿದ್ದಾರೆ, ಅದೇ ಕಂಬದಲ್ಲಿ ಇಳ್ದಿದ್ದಾರೆ, ಆದ್ರೂ ಕೂಡ ಅವರಿಗೆ ಆ ಕಂಬವನ್ನ ಸರಿಪಡಿಸ್ಬೇಕು ಅಂತ ಅನ್ಸಿಲ್ವಾ ಅನ್ನುವಂತಹ ಮಾತುಗಳನ್ನ ಅಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು. ದಿನನಿತ್ಯ ಓಡಾಡುವಂತಹ ರಸ್ತೆ ಅದು, ಮಾರ್ಕೆಟ್ ಅದು, ಅದನ್ನ ಯಾರು ಗಮನಕ್ಕೆ ತರ್ಬೇಕಾಗಿಲ್ಲ. ನೋಡಿದ್ರೆ ಗೊತ್ತಾಗ್ತಾ ಇದೆ ಆ ಕಂಬ ಯಾವ ರೀತಿ ಬಾಗಿದೆ ಅಂತ. ಅಧಿಕಾರಿಗಳು ಯಾಕೆ ಸ್ವ ಇಚ್ಛೆಯಿಂದ ಬಂದು ಇದು ಸರಿ ಇಲ್ಲ, ಇದನ್ನ ಸರಿಪಡಿಸ್ಬೇಕು ಅಂತ ಯಾಕೆ ಮುಂದಾಗಲ್ಲ? ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಅವ್ರುಗಳಿಗೆ? ಈ ರೀತಿ ಏನಾದ್ರೂ ಅದು.
ಇನ್ನು ಈಗಾಗ್ಲೇ ನಾನು ಹೇಳ್ತಾ ಇದ್ದೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ, ಹೆಸ್ಕಾಂ ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ ಅಂತ. ಇನ್ನಾದ್ರೂ ಕೂಡ ಅಲ್ಲಿರುವಂತಹ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಮ್ಮೆ ಬಂದು ನೋಡಿದಿರಾ, ನಿಮಗ್ ಗೊತ್ತಿದೆ, ಇದನ್ನ ನಾವು ನಿಮ್ ಗಮನಕ್ಕೆ ತರ್ಬೇಕು ಅಂತ ಏನಿಲ್ಲ. ತುಂಬಾ ನಿರ್ಲಕ್ಷ್ಯತನವನ್ನ ವಹಿಸುವುದು ಸರಿಯಲ್ಲ. ಅಲ್ಲಿರುವಂತಹ ಜನರು ಆ ದಿನನಿತ್ಯ ಓಡಾಡ್ಬೇಕು, ಅಂಗಡಿಗಳಿದೆ, ಮಳಿಗೆಗಳನ್ನ ಬಂದು ತೆಗಿಬೇಕು ಅವರು. ಸೊ ಅವ್ರಿಗೊಂಥರ ಭಯದಲ್ಲೇ ಅವರು ಜೀವನವನ್ನ ನಡೆಸುವಂತಹ ಪರಿಸ್ಥಿತಿ ಇದೆ. ಯಾಕೆ ಅಂತ ಅಂದ್ರೆ ಅನಾಹುತ ಏನಾದ್ರೂ ಸಂಭವಿಸಿದ್ರೆ, ಪ್ರಾಣಹಾನಿ ಏನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ತಗೊಳ್ತೀರಾ? ಇಷ್ಟೊಂದು ಬೇಜವಾಬ್ದಾರಿತನ ಏನಕ್ಕೆ? ಕರೆಕ್ಟ್ ಆಗಿ ನಿಂತ್ರೆ ಒಂದು ದಿನ ಎರಡು ದಿನದಲ್ಲಿ ಆ ಸಮಸ್ಯೆ ಸರಿ ಆಗುತ್ತೆ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನ ತೋರ್ತಾ ಇದ್ದೀರಾ? ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಭೇಟಿಯನ್ನ ಕೊಟ್ಟು ಸರಿಪಡಿಸೋ ಕೆಲಸಗಳನ್ನ ಮಾಡ್ಬೇಕು.
ಇದು Bidi bus stand area. Bidi bus stand ಏರಿಯಾನಲ್ಲಿ ನಮ್ಮ ಶಾಪ್ ಎದುರುಗಡೆನ ಒಂದು ಮೇನ್ ಕೆ ಬಿ ಕಂಬ ಟೋಟಲ್ ಕ್ರಾಸ್ ಆಗಿದೆ. ಯಾವಾಗ ಕುಸಿದು ಯಾವಾಗ ಬೀಳ್ಬೋದು ಗ್ಯಾರಂಟಿ ಇಲ್ಲ. ಅದು ಬಿದ್ದು ಏನ್ ಅನಾಹುತ ಆಗ್ತದೆ ಅದು ಗೊತ್ತಿಲ್ಲ. ರಸ್ತೆ ಮೇಲೆ ಬೀಳ್ಬೋದು, ಇಲ್ಲ ಪಬ್ಲಿಕ್ ಇಲ್ಲಿ ಓಡಾಡ್ತಾ ಇರ್ತಾರೋ ಅವ್ರ ಮೇಲೆ ಬೀಳ್ಬೋದು. ಇದು ಕೆ ಬಿ ಆಕ್ಚುಲಿ ಒಂದ್ ಸಲ ತಿಳಿಸಾಗೈತಿ, ಅದು ಇನ್ನವರೆಗೆ ಅದ್ರ ರೆಸ್ಪಾನ್ಸ್ ಇಲ್ಲ. ಮತ್ತು ಟೋಟಲ್ ಎಲ್ಲ ಇಲ್ಲಿ ಮೇಲಿಂದ ನೋಡಿದ್ರೆ ಎಲ್ಲ ವೈರಿಂಗ್ ಜಂಕ್ಷನ್ ಟೈಪ್ ಆಗ್ಬಿಟ್ಟಿದೆ ಇದು. ಆಮೇಲೆ ಕಬ್ಬು ಬಂದು ಟೋಟಲ್ ಕ್ರಾಸ್ ಆಗಿದೆ. ಇದು ಯಾವಾಗ ಕುಸಿದ್ ಬಿದ್ದು ಬೀಳ್ಬಹುದು, ಅದ್ರ ಏನೂ ಶಾಶ್ವತ ಇಲ್ಲ. ಮತ್ ಬಿದ್ದು ಏನೋ ಅನಾಹುತ ಆಗ್ಬೋದು. ಈ ಅನಾಹುತ ಆಗೋಕ್ಕಿಂತ ಮುಂಚೆ ಕೆ ವಿ ಅವರು, ಎಲೆಕ್ಟ್ರಿಸಿಟಿ ಬೋರ್ಡ್ನವ್ರು ಏನು ಅನ್ನೋದು ಬೇಕು ಕ್ರಮ ತಗೋಬೇಕಂತ ಒಂದು ಮನವಿ.
ಈಗ ಎಷ್ಟು ದಿವಸದಿಂದ ಆಗೈತೆ ರೀ ಅದು?
ಇದು ಆಗಿ ಸುಮಾರು ನಾಲ್ಕೈದು ತಿಂಗಳಾಯ್ತು, ನಾಲ್ಕೈದು ತಿಂಗಳಾಗಿದೆ.
ನಾಲ್ಕೈದು ತಿಂಗಳು. ನೀವು ತಿಳಿಸಿದ್ರೆ ಆಲ್ರೆಡಿ ತಿಳಿಸಿದ್ರು, ಅವ್ರು ಏನು ಹೇಳಿದ್ರು?
ಹ್ಞೂ, ತಿಳಿಸಾಗಿದೆ. ನಾವು ಏನ್ ಮಾಡೋನು ಇನ್ನು ಆಗ್ತಾ ಇದೆ ಅಷ್ಟೇ.
ಮಾಡೋಣ ಮಾಡೋಣ ಅಂತ.
ಮುಂದೆ ಹಾ ಮಾಡೋಣ ಮಾಡೋಣ ಅಂತ ಮುಂದೆ ಏನೂ ಹಲ್ಚಲ್ ಆಗಿಲ್ಲ.
ಮಾಡೋಣ ಮಾಡೋಣ ಅಂದ್ರೆ ಇನ್ನು ಅನಾಹುತ ಆದ್ಮೇಲೆ ಮಾಡಾರೇನ್ರಿ ಅವ್ರು?
ಹಾ, ಅನಾಹುತ ಆದ ಬಳಿಕ ಎಲ್ಲ ಸಮಸ್ಯೆ.
ಹಾ.
ಯಾಕಂದ್ರೆ ಮೇನ್ ಕಂಬ ಎದುರುಗಡೆ ನಮ್ಮ ಶಾಪ್ ಸುಧಾ ಇಂಟಿ ಕಂಬ ಎದುರುಗಡೆಯಿಂದನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಪೂರ್ತಿ ಸಿಟಿ ಪ್ಲೇಸ್ ಆಗುತ್ತೆ, ಹೌದಲ್ರಿ?
ಹಾ, ಪೂರ ಸಿಟಿ ಬೇಸ್ ಮೇನ್ ಮೇನ್.
ಅಕಸ್ಮಾತ್ ಯಾಕಂದ್ರೆ ನಿಮ್ಮ ಅಂಗಡಿ ಇಲ್ಲಿ ಸಾಮಾನ್ಯವಾಗಿ ಒಂದು ಹಾ ಹೆಚ್
ಹಾ, ಸಾಮಾನ್ಯವಾಗಿ ಜನ ಬರೋದು ನಮ್ಮ ಇದು ಕಂಬ ಎದುರುಗಡೆಯಿಂದ ಬರೋದು.
ಅದು ಒಂದ ಹೆಚ್ಚಿನ ಪ್ರಮಾಣದಾಗ ಜನ ನಿಮ್ಮ ಅಂಗಡಿಗೆ ಬರುವಂತ ಒಂದು ವ್ಯವಸ್ಥೆ ಐತಿ.
ಹಾ, ಮೇನ್ ಮೇನ್
ಅಂತದ್ರಾಗ ಯಾರ ಸಾರ್ವಜನಿಕರ ಮೇಲೆ ಇದು ಬಿದ್ರ, ವೈರ್ ಬಿದ್ರ, ಅನಾಹುತ ಆದ್ರ ಅದಕ್ಕೆ ಹೊಣೆಗಾರ ಯಾರಂತೀರಿ?
ಹಾ ಹಾ ಅದೇ ಹೊಣೆಗಾರ ಯಾರು ಅದೇ ಇದಿಲ್ಲ.
ಹಾ
ಹೊಣೆಗಾರ ಇವರ ಕೆ ಬಿ ಅವರ ಆಗ್ಬೇಕು.
ಈಗ ಅದು
ಹಾ.
ಈಗ ಅದು ಗೈ ವೈರಲ್ಲಿ ಬೋರ್ಡಿಗೆ ಹಾಕಿದಾರಲ್ಲ, ಅದು ಗಟ್ಟಿದೆ ಬೋರ್ಡು?
ಹಾ, ಗೈ ವೈರ್ ಬೋರ್ಡ್ ಹಾಕಿದ್ದು ಅದು ಸುದ್ದ ಬೋರ್ಡ್ ಸುದ್ದ ಕೆಳಗೆ ಬಂದಿದೆ. ನಮ್ ಶಾಪ್ ಸುದ್ದ ತೊಂದರೆ ಆಗ್ತಾ ಇದೆ.
ಹಾಂ.
ಏನ್ ಹೇಳಕ್ ಇಚ್ಛ ಪಡ್ತೀರಿ ಕೆ ಬಿ ಅವ್ರಿಗೆ?
ಇನ್ನು ಕೆ ಬಿ ಬಂದು ಇನ್ನು ಸರಿಯಾಗಿ ಮಾಡಿ ಇದು ಕಂಬ ಶಿಫ್ಟ್ ಮಾಡಿ ಸರಿಯಾಗಿ ಒಂದು ಲೈನ್ ಮಾಡಿಕೊಟ್ರೆ ಸಾಕು.
ಹಾ.
ಇದು ಬಿಡಿ bus stand area, Bidi bus stand ಏರಿಯಾನಲ್ಲಿ ನಮ್ಮ ಶಾಪ್ ಎದುರುಗಡೆನ ಒಂದು ಮೇನ್ ಕೆ ಬಿ ಕಂಬ ಟೋಟಲ್ ಕ್ರಾಸ್ ಆಗಿದೆ. ಯಾವಾಗ ಕುಸಿದು ಯಾವಾಗ ಬೀಳ್ಬೋದು ಗ್ಯಾರಂಟಿ ಇಲ್ಲ. ಅದು ಬಿದ್ದು ಏನು ಅನಾಹುತ ಆಗ್ತದೆ ಅದು ಗೊತ್ತಿಲ್ಲ. ರಸ್ತೆ ಮೇಲೆ ಬೀಳ್ಬೋದು ಇಲ್ಲ.
ಬಿಡಿ ರಹಿವಾಸಿ. ಇದು ನಾವು ತಮ್ಮಲ್ಲಿ ಏನ್ ಹೇಳ್ಕೊಳ್ತೇವೆ ಅಂತಂದ್ರ, ಎಸ್ಕಾಂದವರು ಈಗಾಗಲೇ ಕಳೆದ ಆರು ತಿಂಗಳಲ್ಲಿ ಒಂದು ವರ್ಷದಿಂದನೇ ಕಂಬ ವಂಕಾಗಿದೆ. ಮತ್ತ ಇದನ್ನ ರಿಪೇರಿ ಮಾಡ್ಲಿಕ್ಕೆ ಈ ಲೈನ್ ಮೇಲೆ ಬರ್ತಾರ, ಇವೆಲ್ಲದು ಹೋದ್ರೆ ಇದ್ರ ಈ ಕಂಬದ ಮೇಲೆ ಹತ್ತಾರ, ಇದ್ರ ಮೇಲೆ ಅಂದ್ರೆ ಇಳಿತಾರ. ಇಷ್ಟು ಗೊತ್ತಿದ್ರು ಕೂಡ ಇದನ್ನ ಕಂಬ ಚೇಂಜ್ ಮಾಡ್ತಾ ಇಲ್ಲ. ಇದಕ್ಕೆ ಏನೋ ಅನಾಹುತ ಆದ್ರೆ ಹೆಸ್ಕಾಂದವ್ರೆ ಜವಾಬ್ದಾರಿ. ಇದು ತುಂಬಾ ಟ್ರಾಫಿಕ್ ಪ್ಲೇಸ್.
ಹಾ.
ಇದ್ರಲ್ಲಿ ಪ್ರತಿ ಸಲ ಇವ್ರು ಬಂದು ನೋಡ್ತಾರ, ಇಲ್ಲ ಡಿಪಾರ್ಟ್ಮೆಂಟ್ ದವರು ಬಂದು ನೋಡ್ತಾರ, ಮಾಡ್ತಾರ. ಆದ್ರೆ ಇದ್ರ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ತಯಾರಿಲ್ಲ. ಇದಕ್ಕೆ ಹೊಣೆಗಾರರು ಹೆಸ್ಕಾಂದವ್ರು ಆಗ್ತಾರ ಅಂತ ಹೇಳಿ ನಾವು ಹೇಳಿಕ್ಕೆ
ಈಗ ಖಾನಾಪುರ ತಾಲೂಕಿನಾಗ ರೀ ಸಾಕಷ್ಟು ಈ ಕೆ ಬಿ ಅವ್ರ ನಿರ್ಲಕ್ಷ್ಯದಿಂದ ಸಾಕಷ್ಟು ಅನಾಹುತಗಳು ಆಗ್ಯಾವ ಈಗಾಗ್ಲೇ.
ಹಾ, ಹಾಗೆ.
ಮತ್ತ ನಾವು ಕೂಡ ಎ ಡಬಲ್ ಅವ್ರಿಗೆ ಮನವಿ ಮಾಡ್ಕೊಂಡೇವಿ.
ಹಾ,
ಯಾಕಂದ್ರ ಸುಮಾರು ಒಂದು ನಲವತ್ತ ಐವತ್ತು ವರ್ಷದ ಹಿಂದಿನ ಹಳೆ ವೈರ್ಗಳದಾವೆಲ್ಲ.
ಹೌದು.
ಇವೆಲ್ಲಾ ವೈರ್ಗಳನ್ನ ಚೇಂಜ್ ಮಾಡಿ ಅದಕ್ಕೊಂದು ಕ್ವಾಲಿಟಿ ಐತಿ.
ಹಾ,
ಏನಂದ್ರ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಾಳ ಅಂದ್ರ ಈ ವೈರ್ ಅಷ್ಟ್ರೊಳಗ ಚೇಂಜ್ ಮಾಡ್ಬೇಕು, ಇಲ್ಲಾಂದ್ರ ಅದ್ರ ವ್ಯಾಲಿಡಿಟಿ ಮುಗಿದ್ ಹೋಗ್ತೈತ್ರಿ ಅಂತ ಹೇಳಿದ್ರು.
ಹೌದು, ಹೌದು,
ಏನು ಹಂತ ಹಂತವಾಗಿ ಮಾಡತ್ತೀವಿ ಅಂತ ಹೇಳ್ತಾ ಇದಾರ.
ಹಾ,
ಆದ್ರೆ ಇದು ಮುಖ್ಯವಾಗಿ ಸೆಂಟರ್ ಪ್ಲೇಸ್ ನಾಗ ಇರುವಂತ, ಸಿಟಿ ಪ್ಲೇಸ್ ನಾಗ ಇರುವಂತದ್ದು, ಸಾರ್ವಜನಿಕರು ಓಡಾಡುವಂತ ಸ್ಥಳದಾಗ ಇರುವಂತದ್ದು.
ಹಾ,
ಇದನ್ನ ಸಹಿತ ಅವರು ಇದನ್ನ ನಿರ್ಲಕ್ಷ್ಯ ಮಾಡಿದ್ರ ಇವ್ರು ಹೆಂಗ್ ಕೆಲಸ ಮಾಡತ್ತಾರ?
ಹೌದು. ಎಲ್ಲ ಇದು ಪ್ರಾಣಾಪಾಯ ಆದ ನಂತರ ಇವ್ರಿಗೆ ಹೆಸ್ಕಾಂದವ್ರು ಬಂದು ನೋಡ್ಲಿಕ್ಕತ್ತಾರ.
ಹಾ.
ಪ್ರಾಣಿಗಳು ಜೀವನ ಹೋಗ್ತಾ ಇದ್ದಾವ, ಮನುಷ್ಯರು ಸಾಯ್ತಾ ಇದ್ದಾವ. ಖಾನಾಪುರದಾಗ ಎಷ್ಟೋ ಸಲ ಈ ಘಟನೆಗಳೆಲ್ಲ ನೀವು ಚಾನೆಲ್ ಬಂದು ನೋಡಿದೀವಿ ನಾವು.
ಹ್ಮ್.
ಆದ್ರೆ ಇವ್ರು ಇದ್ರ ಬಗ್ಗೆ ಏನ್ ಕಾಳಜಿ ವಹಿಸ್ಲಿಕ್ಕೆ ತಯಾರಿಲ್ಲ.
ಹಾ.
ಆದಷ್ಟು ಇದನ್ನ ಮೇಲಿನ ಅಧಿಕಾರಿಗಳು ಈ ಸಿಬ್ಬಂದಿಗೆ ಹೇಳ್ಕೊಂಡು ಅಥವಾ ತಾವು ಬಂದು ಸ್ವತಃ ನಿಂತು ನೋಡಿ ಇದನ್ನ ಒಂದು ಕಾರ್ಯರೂಪದಲ್ಲಿ ತಂದ ಸರಿಯಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಒಂದು ನಾವು ವಿನಂತಿ ಮಾಡ್ತೀವಿ. ಬಿಡಿ ರಹಿವಾಸಿ.